Hi, hello dear friends, ಇಂದಿನ ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರಿ ನೌಕರರ 7ನೇ ವೇತನ ಆಯೋಗದ ಪ್ರಕಾರ ನಿವೃತ್ತಿ ಸರ್ಕಾರಿ ನೌಕರರ ಬೇಸಿಕ್ ಫಿಟ್ಮೆಂಟ್ ಕ್ಯಾಲ್ಕುಲೇಷನ್. ಓಕೆ, ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಇರೋದು ಮೇನ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನಿದೆ, ಬೇಸಿಕ್ ಫಿಟ್ಮೆಂಟ್ ಕ್ಯಾಲ್ಕುಲೇಷನನ್ನು ನಾವು ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ ಸರ್ಕಾರಿ ನೌಕರರು ಇದ್ದರೆ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಹಾಗಾಗಿ ಇದೇ ಥರ ಎಲ್ಲ ನೋಟಿಫಿಕೇಷನ್ಗೋಸ್ಕರ ಪ್ಲೀಸ್ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಫಾಸ್ಟಾಗಿ ಮೂಮೆಂಟ್ ಡಿಸ್ಕಸ್ ಮಾಡ್ತಾ ಬರೋಣ. ನೀವು ಕೂಡ ನಿಮ್ಮ ಬೇಸಿಕ್ ಸ್ಯಾಲ್ರಿ ಬಗ್ಗೆ ಮಾಹಿತಿ ಪಡೆದುಕೊಳ್ಳಲು ಈ ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ತಾ ಇರಬೇಕು. ವೀಕ್ಷಕರೇ, ದಿನಾಂಕ 1/7/2022, ಜುಲೈ 1, 2022ರಲ್ಲಿ ನನ್ನ ಬೇಸಿಕ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಪಡೆದುಕೊಳ್ಬೇಕು. ಅದರ ಜೊತೆಗೆ ನಾನು 31% DAಯನ್ನು ಆ್ಯಡ್ ಮಾಡಬೇಕು, ಪ್ಲಸ್ 27.5% ಫಿಟ್ಮೆಂಟನ್ನು ಆ್ಯಡ್ ಮಾಡಬೇಕು. ಓಕೆ, ನೀವು ಕೂಡ ನಿಮ್ಮ ಬೇಸಿಕ್ ಎಷ್ಟಿದೆ ಅಂತ ಬರ್ಕೋರಿ, DA ಬರ್ಕೋರಿ 31%, 27.5% ಫಿಟ್ಮೆಂಟನ್ನು ಬರ್ಕೋರಿ. ಈಗ ತಮ್ಗೆ ಗೊತ್ತಿದೆ, ಸರ್ಕಾರಿ ನೌಕರರ 50% ಏನು ಸ್ಯಾಲ್ರಿ ಇರುತ್ತೆ ಅದು ಮಾಸಿಕ ಪೆನ್ಷನ್ ಆಗುತ್ತೆ. ಅದು ಏನಾಗುತ್ತೆ? ಅದು ಮಾಸಿಕ ಪಿಂಚಣಿ. ಸೊ ಈಗ ಇದು 30% ಏನಾಗುತ್ತೆ? ಕುಟುಂಬ ಪಿಂಚಣಿ ಆಗುತ್ತೆ ಇದು. ಓಕೆ, ಇದು ಕುಟುಂಬ ಪಿಂಚಣಿ ಆಗುತ್ತೆ. ಇದು ಒಂದು 50% ಬಂದುಬಿಟ್ಟು ಮಾಸಿಕ ಪಿಂಚಣಿ, 30% ಬಂದುಬಿಟ್ಟು ಕುಟುಂಬ ಪಿಂಚಣಿ. ಈಗ ಇದರಲ್ಲಿ 70ರಿಂದ 80 ವರ್ಷದ ನಿವೃತ್ತಿ ಸರ್ಕಾರಿ ನೌಕರರಿಗೆ 10% ಇನ್ಕ್ರಿಮೆಂಟನ್ನು ಕೊಟ್ಟಿದೆ ಸರ್ಕಾರ. I think ಇದು ತಮಗೆ ಗೊತ್ತಿರೋ ವಿಚಾರ ಇದೆ. ಈಗ ನಾವು ಒಂದು ಡಿಸ್ಕಸ್ ಮಾಡ್ತಾ ಬರೋಣ. ಸೊ 2022ರಲ್ಲಿ ನನ್ನ ಬೇಸಿಕ್ ಏನಿದೆ, ಓಕೆ, ನನ್ನ ಬೇಸಿಕ್ ಸ್ಯಾಲ್ರಿ ಬಂದುಬಿಟ್ಟು 19,950 ರೂಪಾಯಿ ಇದೆ ಅನ್ಕೋರಿ. ಇದಕ್ಕೆ ನಾನು ಮೊದಲನೇದಾಗಿ ಎಷ್ಟು 31% DAಯನ್ನು ಆ್ಯಡ್ ಮಾಡಬೇಕು. DA ಎಷ್ಟಾಗುತ್ತೆ? 6,184 ರೂಪಾಯಿ. 27.5% ಫಿಟ್ಮೆಂಟನ್ನು ಆ್ಯಡ್ ಮಾಡ್ತೀನಿ, ಅದು ಬಂದುಬಿಟ್ಟು 5,486 ರೂಪಾಯಿ. ಟೋಟಲ್ ಆಗಿ ಎಷ್ಟಾಗುತ್ತೆ ಈಗ? 31,620 ರೂಪಾಯಿ ಆಯಿತು. ಸೊ ನ್ಯೂ ಬೇಸಿಕ್ ಎಷ್ಟಾಗುತ್ತೆ? ಇದರ ಸಮಾನಾರ್ಹ ವೇತನ ತೊಗೊಂಡ್ರೆ 31,775 ರೂಪಾಯಿ ಆಗುತ್ತೆ. ಓಕೆ, ಸೊ ಈ 31,775 ರೂಪಾಯಿಗೆ ಈಗ ಸರ್ಕಾರ ಏನು ಹೊಸ DA ಕೊಟ್ಟಿದೆ, 8.5% DA plus HRA, ಯಾವ ವಲಯದಲ್ಲಿ ನೀವು ವರ್ಕ್ ಮಾಡ್ತಾ ಇದ್ದೀರಾ ಅದ್ರ ಜೊತೆಗೆ ಮೆಡಿಕಲ್ ಅಲವೆನ್ಸ್, ಇಷ್ಟನ್ನು ಆ್ಯಡ್ ಮಾಡಿದರೆ ನಿಮಗೆ ಟೋಟಲ್ ಗ್ರಾಸ್ ಸ್ಯಾಲ್ರಿ ಸಿಗುತ್ತೆ. ಈ ಥರ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ. ಇದರೆಲ್ಲ ಇನ್ಫಾರ್ಮೇಷನ್ಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.